ಕಬ್ಬಿಗೆ ಸೂಕ್ತ ದರ ನಿಗದಿಪಡಿಸಬೇಕೆಂದು ಒತ್ತಾಯಿಸಿ ಕಬ್ಬು ಬೆಳೆಗಾರರು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮಳ್ಳಿ ನಾಗರಹಳ್ಳಿಯ ಉಗಾರ್ ಸಕ್ಕರೆ ಕಾರ್ಖಾನೆ ಮುಂದೆ ನಡೆಸುತ್ತಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಏಳನೇ ದಿನಕ್ಕೆ ಕಾಲಿಟ್ಟಿದೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ದರ ನಿಗದಿಪಡಿಸಬೇಕೆಂದು ಕಬ್ಬು ಬೆಳೆಗಾರರು ಒತ್ತಾಯಿಸುತ್ತಿದ್ದಾರೆ. ರೈತ ಮುಖಂಡ ಈರಣ್ಣ ಭಜಂತ್ರಿ, ರೈತರಿಗೆ ಸೂಕ್ತ ಬೆಲೆ ನಿಗದಿಪಡಿಸುವವರೆಗೂ ಹೋರಾಟ ಮುಂದುವರಿಯಲಿದೆ. ಎಲ್ಲ ಕಾರ್ಖಾನೆಗಳು ಒಂದೇ ರೀತಿಯ ದರವನ್ನು ನಿಗದಿಪಡಿಸಿ ರೈತರಿಗೆ ಪಾವತಿಯಾಗುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ರೈತ ಶ್ರೀಶೈಲ ಚಿಕ್ಕಮಠ, ಪ್ರತಿ ಎಕರೆಗೆ ಕಬ್ಬು ಬೆಳೆಯಲು ನಲವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತದೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ದರ ನಿಗದಿಪಡಿಸಿದರೆ ಕಬ್ಬು ಬೆಳೆಗಾರರಿಗೆ ಸಹಾಯವಾಗಲಿದೆ ಎಂದರು.
ಮಾಡಿ ನಮಗೆ ನಿಗದಿತ ಒಂದು ರೇಟ್ ಅನ್ನೋದು ಬ- ಮಾಡಿದ್ದು ಹಿಂದ್ರಗಡೆ ಏನದ ಅದನ್ನು ನಾವು ಏನದ ನಮ್ಮ ಬೋರ್ಡಿಗೆ ಹಚ್ಚರಿ ಅಂತಂದಾಗ ನಮ್ಗೆ ಎರಡು ದಿನ ಟೈಮ್ಗೆ ಏನದ ಕೇಳಿ ಹೋಗಿದ್ದಾರೆ. ಅದರ ಸಲುವಾಗಿ ಏನದ ನಾವು ಎರಡು ದಿನ ಧರಣಿ ಅಲ್ಲ, ಇನ್ನಾರು ಇದು ಕೊಡುತನೂ ಧರಣಿ ಸತ್ಯಾಗ್ರಹ ನಾವು ಕೊಡೋರೆ.
ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ದಂಡಪ್ಪ ಸಾಹು ಕುಳಗೇರಿ, ರೈತರು ತಮ್ಮ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗೆ ಹೋರಾಟ ಮಾಡುತ್ತಿದ್ದಾರೆ. ಸರ್ಕಾರ ಅವರ ಬೇಡಿಕೆಗಳಿಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸಬೇಕು, ಇಲ್ಲದಿದ್ದರೆ ಹೋರಾಟವನ್ನು ತೀವ್ರಗೊಳಿಸಲಾಗುವುದು ಎಂದರು.
ಟೈಮ್ ತೊಗೊಂಡ್ರಂತ ಅದಕ್ಕೆ ಎರಡು ದಿನ ಟೈಮ್ ತೊಗೊಳಾರ್ದೆ ಜಲ್ದಿ ಒಪ್ಪಂದ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಇಲ್ಲದೆ ಹೋದರೆ ಇನ್ನೂ ಸ್ಟ್ರಾಂಗ್, ಇನ್ನೂ ರೀತಿ ಜಬರ್ದಸ್ತಿ ಹೋರಾಟಕ್ಕೆ ನಾವು ತಯಾರಾಗಬೇಕಾಗ್ತದೆ. ಅದಕ್ಕೆ ಫ್ಯಾಕ್ಟ್ರಿಯವರಿಗೆ ಒಂದು ಕೊನೆಯ ಎಚ್ಚರಿಕೆ ಕೊಡ್ತಿದ್ದೇವೆ. ಜಲ್ದಿ ಅದನ್ನು ತೀರ್ಮಾನ ಮಾಡಿ ರೈತರ ಸತ್ಯಾಗ್ರಹ ಎಬ್ಬಿಸ್ಬೇಕಂತ ನಮ್ಮ ಮನವಿ ಇದೆ.